ಇಲ್ಲಿ ತಿಳಿದಷ್ಟು ತಿಳಿಯಬೇಕಾದ್ದು ಮತ್ತಷ್ಟಿದೆ, ಮಗದಷ್ಟಿದೆ. ಇಂತಹ ಮಾತುಗಳಿಗೆ ಆ ತಾಣದಲ್ಲಿ ಬಯಲಾಗಿರುವ ಚಕಿತವೇ ಸಾಕ್ಷಿಯಾಗಿದೆ. ಇಡೀ ಜಗತ್ತಿನ ಕುತೂಹಲ ಕೆರಳಿಸುತ್ತಿರುವ ಅಂತಹ ಚಕಿತವೇ ನಮ್ಮ ಇಂದಿನ ಹೀಗೂ ಉಂಟೆ. ಆ ಕಾಡಿನ ಪ್ರದೇಶದಲ್ಲಿ ಎದುರಾಗುತ್ತಿರುವ ಊಹೆಗೂ ಮೀರಿದ ಚಕಿತವೇನು?
ಸುತ್ತಲೂ ಹಸಿರು ಬೆಟ್ಟಗಳು, ಬೆಟ್ಟಗಳ ಕೆಳಗೆ ದಟ್ಟವಾದ ಕಾಡಿನ ಪ್ರದೇಶ. ಕಾಡಿನ ಮಧ್ಯೆ ಇಡೀ ಜಗತ್ತನ್ನೇ ಬೆರಗಾಗಿಸುವಂತಹ ಅಚ್ಚರಿಯೊಂದಿದೆ. ಆಧುನಿಕ ಲೋಕವನ್ನ ಬೆರಗಾಗಿಸುವಂತಹ ಚಕಿತವೊಂದಿದೆ. ಕಾಡಿನ ಮಧ್ಯದಲ್ಲಿರುವ ಆ ಚಕಿತವೇನು, ಆ ಅಚ್ಚರಿ ಏನೆಂಬ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ ಒಂದು ಪುರಾತನ ಮಂದಿರ. ಈ ಪುರಾತನ ಮಂದಿರದಲ್ಲಿನ ಜಗತ್ತನ್ನ ಬೆರಗಾಗಿಸುತ್ತಿರುವ ಚಕಿತವೇನೆಂಬ ಪ್ರಶ್ನೆಗಳಿಗೆ ಉತ್ತರ ನೀರಿನ ಒಂದು ಕುಂಡ. ಈ ನೀರಿನ ಕುಂಡವು ಜಗತ್ತನ್ನ ಬೆರಗಾಗಿಸುತ್ತಿರುವುದು ಹೇಗೆ, ಇದರಲ್ಲಿರುವ ಚಕಿತವೇನೆಂಬ ಪ್ರಶ್ನೆಗಳಿಗೆ ಇಲ್ಲೇ ಕಣ್ಣಿಗೆ ಕಾಣಿಸುವಂತಹ ಚಕಿತಕಾರಿ ದೃಶ್ಯಗಳು ಉತ್ತರವನ್ನ ನೀಡುತ್ತವೆ. ಹಾಗೆ ನೀಡುತ್ತಿರುವ ಉತ್ತರವೇ ಈ ನೀರಿನ ಕುಂಡದಿಂದ ಬೆಂಕಿಯು ಹೊರಹೊಮ್ಮುತ್ತಿರುವುದು. ನೀರಿನ ಕುಂಡದ ಒಂದು ಭಾಗದಿಂದ ನೀರಿನೊಳಗಿಂದ ಬೆಂಕಿಯ ಜ್ವಾಲೆಗಳು ಹೊರಹೊಮ್ಮುತ್ತಿವೆ. ನೀರು ಉಕ್ಕುವ, ಬೆಂಕಿಯು ಹೊರಹೊಮ್ಮುವ ನೀರಿನ ಜಾಗಕ್ಕೆ ಗೋಡೆಯನ್ನು ಕಟ್ಟಲಾಗಿದೆ. ಆದರೆ ಕುಂಡ ಮಾತ್ರ ಒಂದೇ. ಬೆಂಕಿಯು ನೀರಿನ ಮೇಲ್ಭಾಗದಲ್ಲಿ ಮಾತ್ರ ಕಾಣಿಸಿಕೊಳ್ಳದೆ ನೀರಿನೊಳಗಿನಿಂದ ಬೆಂಕಿಯು ಹೊರಹೊಮ್ಮುತ್ತಿದೆ. ಯುಗ ಯುಗಗಳಿಂದ ಸಾಗಿ ಬಂದಿರುವ ಅಂತಹ ಅಚ್ಚರಿಗೆ ಕಾರಣವೇನು, ಇಂತಹ ಚಕಿತದ ಹಿಂದಿನ ರಹಸ್ಯವೇನೆಂಬ ನಾನಾ ಪ್ರಶ್ನೆಗಳಿಗೆ ಉತ್ತರವಿದೆ. ಆ ಉತ್ತರವೇ ವಿಷ್ಣು ಸ್ವರೂಪಿ ದಶರಥ ನಂದನ ಶ್ರೀರಾಮಚಂದ್ರ.
ಶ್ರೀರಾಮ ಜಯ ರಾಮ ರಮಣೀಯ ನಾಮ ರಘುರಾಮ.